ಸಾಮಾನ್ಯವಾಗಿ ಸರ್ಕಾರಿ ವರದಿಗಳು ಅಂದ್ರೆ ಹೇಗಿರತ್ತೆ? ಬರೀ ಅಂಕಿಅಂಶಗಳು, ನಂಬರ್ಗಳು, ಸ್ವಲ್ಪ ಬೋರ್ ಅಲ್ವಾ? ಆದ್ರೆ ವಿಜಯನಗರ ಜಿಲ್ಲೆಯ ವಕ್ಫ್ ಕಚೇರಿಯ ಈ ವರದಿ ಒಂದು ಬೇರೆ ಕಥೆಯನ್ನ ಹೇಳುತ್ತೆ. ಇದು ಕೇವಲ ಒಂದು ವರದಿಯಲ್ಲ, ಬದಲಿಗೆ ದಕ್ಷತೆ ಮತ್ತು ಸಮುದಾಯ ಸೇವೆಯ ಒಂದು ಅದ್ಭುತ ಮಾದರಿ. ಬನ್ನಿ, ಇದರ ಹಿಂದಿನ ಗುಟ್ಟೇನು ಅಂತ ನೋಡೋಣ. ಸರಿ, ಮೊದಲು ನಾವು ಯಾವ ಜಾಗದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ನೋಡೋಣ. ಇದು ಕರ್ನಾಟಕದ ವಿಜಯನಗರ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಷ್ಟೇ ರಚನೆಯಾದ ರಾಜ್ಯದ ಮೂವತ್ತೊಂದನೇ ಜಿಲ್ಲೆ. ಆದ್ರೆ ಇದರ ಸ್ಪೆಷಾಲಿಟಿ ಬರೀ ಹೊಸ ಜಿಲ್ಲೆ ಅನ್ನೋದು ಮಾತ್ರ ಅಲ್ಲ, ಇದು ಪ್ರಸಿದ್ಧ ಹಂಪಿಯ ನಾಡು, ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. ಹಾಗಿದ್ರೆ ಈ ಜಿಲ್ಲೆಯಲ್ಲಿ ವಕ್ಫ್ ಆಫೀಸ್ನ ಜವಾಬ್ದಾರಿ ಎಂಥದ್ದು ಅಂತೀರಾ? ಈ ನಂಬರ್ ನೋಡಿ, ಐನೂರ ಐವತ್ನಾಲ್ಕು. ಇದು ಅವರ ಮೇಲ್ವಿಚಾರಣೆಯಲ್ಲಿರುವ ಒಟ್ಟು ವಕ್ಫ್ ಸಂಸ್ಥೆಗಳ ಸಂಖ್ಯೆ. ಇದು ಖಂಡಿತವಾಗಿಯೂ ಸಣ್ಣ ಜವಾಬ್ದಾರಿ ಅಂತೂ ಅಲ್ಲ. ಐನೂರ ಐವತ್ನಾಲ್ಕು ಸಂಸ್ಥೆಗಳು ಅಂದ್ರೆ ಸುಮ್ನೆ ಅಲ್ಲ. ಅವುಗಳ ಅಡಿಯಲ್ಲಿ ಬರೋದು ಬರೋಬ್ಬರಿ ಆರ್ನೂರ ಎಪ್ಪತ್ತೆಂಟು ಆಸ್ತಿಗಳು. ಇದರಲ್ಲಿ ಮಸೀದಿಗಳು, ದರ್ಗಾಗಳು, ಖಬ್ರಸ್ತಾನಗಳು ಮತ್ತು ಸಮುದಾಯಕ್ಕೆ ಸೇರಿದ ಇತರ ಪ್ರಮುಖ ಆಸ್ತಿಗಳೆಲ್ಲ ಸೇರಿವೆ. ಇಷ್ಟೆಲ್ಲವನ್ನೂ ಮ್ಯಾನೇಜ್ ಮಾಡೋದು ಒಂದು ದೊಡ್ಡ ಚಾಲೆಂಜ್. ಹಾಗಾದ್ರೆ ಇಷ್ಟೊಂದು ದೊಡ್ಡ ಜವಾಬ್ದಾರಿಯನ್ನ ಇವರು ಇಷ್ಟು ಚೆನ್ನಾಗಿ ನಿಭಾಯಿಸಿದ್ದು ಹೇಗೆ? ಅವರ ಈ ಯಶಸ್ಸಿನ ಹಿಂದಿರೋ ಐದು ಮುಖ್ಯ ಸೂತ್ರಗಳನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಇವು ಅವರ ದಕ್ಷ ಆಡಳಿತದ ಇಡೀ ಕಥೆಯನ್ನೇ ಹೇಳ್ತವೆ. ಮೊದಲನೇದಾಗಿ ವಕ್ಫ್ ಆದೇಶ ಅಂದ್ರೆ ಏನು? ಈ ಆಫೀಸ್ನ ಮೂಲ ಕೆಲ್ಸವಾದ್ರೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಸಮುದಾಯದ ಅನುಕೂಲಕ್ಕಾಗಿ ಬಂದಿರೋ ಧಾರ್ಮಿಕ ಮತ್ತು ದತ್ತಿ ದಾನಗಳನ್ನ ಸರಿಯಾಗಿ ನಿರ್ವಹಣೆ ಮಾಡೋದು. ವಕ್ಫ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇದು ಇಸ್ಲಾಮಿಕ್ ಕಾನೂನಿನ ಪ್ರಕಾರ ಮಾಡೋ ಒಂದು ದಾನ. ಯಾರಾದ್ರೂ ತಮ್ಮ ಆಸ್ತಿಯನ್ನ ಧಾರ್ಮಿಕ ಅಥವಾ ಸಾರ್ವಜನಿಕ ಉದ್ದೇಶಕ್ಕೆ ಶಾಶ್ವತವಾಗಿ ದಾನ ಮಾಡಿದ್ರೆ ಅದನ್ನ ವಕ್ಫ್ ಅಂತಾರೆ. ಈ ಆಸ್ತಿಗಳನ್ನ ಕಾಪಾಡ್ಕೊಂಡ್ ಬರೋದೇ ವಕ್ಫ್ ಕಚೇರಿಯ ಮುಖ್ಯ ಜವಾಬ್ದಾರಿ. ಸರಿ, ಈಗ ಅವರ ಯಶಸ್ಸಿನ ಮೊದಲನೇ ಮತ್ತು ಬಹುಶಃ ಅತಿ ಮುಖ್ಯವಾದ ಕಾರಣದ ಕಡೆಗೆ ಬರೋಣ. ಅದುವೇ ಟೆಕ್ನಾಲಜಿ. ಅವರು ತಂತ್ರಜ್ಞಾನವನ್ನ ಬಳಸ್ಕೊಂಡಿರೋ ರೀತಿ ನಿಜಕ್ಕೂ ಅಸಾಧಾರಣ. ಇದೇ ಅವರನ್ನು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಂತೆ ಮಾಡಿದೆ. ಭಾರತದಲ್ಲೇ ಪ್ರಥಮ. ಯೋಚನೆ ಮಾಡಿ, ಒಂದು ಹೊಸದಾಗಿ ಶುರುವಾದ ಪುಟ್ಟ ಜಿಲ್ಲೆಯ ಆಫೀಸ್ ಇಡೀ ದೇಶಕ್ಕೆ ಮಾದರಿಯಾಗಿದೆ ಅಂದ್ರೆ ಇದು ಹೇಗೆ ಸಾಧ್ಯವಾಯಿತು? ಇದಕ್ಕೆ ಕಾರಣ ಉಮೇದ್ ಪೋರ್ಟಲ್. ಇದೊಂದು ನ್ಯಾಷನಲ್ ಪ್ಲಾಟ್ಫಾರ್ಮ್. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ವಿಜಯನಗರ ತನ್ನ ಎಲ್ಲ ಆರ್ನೂರ ಎಪ್ಪತ್ತೆಂಟು ಆಸ್ತಿಗಳ ಡೀಟೇಲ್ಸನ್ನ ಈ ಪೋರ್ಟಲ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ ಭಾರತದ ಮೊದಲ ಜಿಲ್ಲೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಆಡಳಿತದಲ್ಲಿ ಪಾರದರ್ಶಕತೆ ತರಲು ಇಟ್ಟಿರೋ ಒಂದು ದೊಡ್ಡ ಹೆಜ್ಜೆ. ಅಷ್ಟೇ ಅಲ್ಲ, ಅವರು ಬರೀ ಹೊಸ ಡೇಟಾ ಅಷ್ಟೇ ಎಂಟರ್ ಮಾಡಿಲ್ಲ. ಸುಮಾರು ಐವತ್ತು ಅರವತ್ತು ವರ್ಷಗಳಷ್ಟು ಹಳೆಯ ಧೂಳು ಹಿಡಿದಿದ್ದ ಫೈಲ್ಗಳನ್ನು ಕೂಡ ಸ್ಕ್ಯಾನ್ ಮಾಡಿ ಡಿಜಿಟಲ್ ರೂಪಕ್ಕೆ ತಂದಿದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಪ್ರತಿಯೊಂದು ಡಾಕ್ಯುಮೆಂಟ್ ಈಗ ಸೇಫ್ ಮತ್ತೆ ಯಾರಿಗ್ ಬೇಕಿದ್ರೂ ಸುಲಭವಾಗಿ ಸಿಗುತ್ತೆ.
ಟೆಕ್ನಾಲಜಿ ಆಯ್ತು, ಈಗ ಅವರ ಆಡಳಿತ ಮತ್ತು ಹಣಕಾಸಿನ ವ್ಯವಸ್ಥೆಯನ್ನ ಹೇಗೆ ಸರಿಪಡಿಸ್ಕೊಂಡ್ರು ಅಂತ ನೋಡೋಣ. ಯಾಕಂದ್ರೆ ಯಾವುದೇ ಸಂಸ್ಥೆ ಯಶಸ್ವಿಯಾಗ್ಬೇಕಂದ್ರೆ ಇದು ತುಂಬಾನೇ ಮುಖ್ಯ. ನೋಡಿ, ಇದೊಂದು ತುಂಬಾನೇ ಇಂಪಾರ್ಟೆಂಟ್ ಸುಧಾರಣೆ. ಹಳೆಯ ಸಿಸ್ಟಮನ್ನ ಪಕ್ಕಕ್ಕಿಟ್ಟು ಸಂಪೂರ್ಣವಾಗಿ ಡೆಮೊಕ್ರಾಟಿಕ್, ಅಂದ್ರೆ ಪ್ರಜಾಸತ್ತಾತ್ಮಕ ಆಡಳಿತವನ್ನ ತಂದಿದ್ದಾರೆ. ಪ್ರತಿ ಸಂಸ್ಥೆಗೂ ಅದರದ್ದೇ ಆದ ಕಾನೂನುಬದ್ಧ ನಿಯಮಾವಳಿ, ಎಲ್ಲರನ್ನೂ ಸೇರಿಸಿ ಒಂದು ಸಭೆ ಮತ್ತು ಆಮೇಲೆ ಚುನಾಯಿತ ಸಮಿತಿ. ವರದಿಯ ಪ್ರಕಾರ ಈಗಾಗಲೇ ಮುನ್ನೂರೈವತ್ತು ಸಂಸ್ಥೆಗಳು ಈ ಪಾರದರ್ಶಕ ಪ್ರಕ್ರಿಯೆಯನ್ನ ಮುಗಿಸಿವೆ. ಹಣಕಾಸಿನ ವಿಚಾರದಲ್ಲಿ ಅವರ ಶಿಸ್ತು ಹೇಗಿದೆ? ಅದಕ್ಕೆ ಉತ್ತರ ಕೊಡೋಕೆ ಈ ಚಾರ್ಟ್ ಒಂದೇ ಸಾಕು. ವಕ್ಫ್ ಸಂಸ್ಥೆಗಳಿಂದ ಬರಬೇಕಿದ್ದ ವಾರ್ಷಿಕ ಕಾಂಟ್ರಿಬ್ಯೂಷನ್ಸ್ ಎಷ್ಟು ಕಲೆಕ್ಟ್ ಮಾಡಿದ್ದಾರೆ ಗೊತ್ತಾ? ನೂರಕ್ಕೆ ನೂರು ಪ್ರತಿಶತ್. ಸರ್ಕಾರಿ ವ್ಯವಸ್ಥೆಯಲ್ಲಿ ಇದೊಂದು ದೊಡ್ಡ ಸಾಧನೆ. ಆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಎಷ್ಟು? ಬರೋಬ್ಬರಿ ಹದಿನಾಲ್ಕು ಲಕ್ಷದ ಒಂದು ಸಾವಿರದ ನಾನ್ನೂರ ಎಂಬತ್ತೆರಡು ರೂಪಾಯಿಗಳು. ಈ ದುಡ್ಡು ಸುಮ್ನೆ ಅಲ್ಲ, ಇದು ಸಮುದಾಯದ ಡೆವಲಪ್ಮೆಂಟ್ ಕೆಲಸಗಳಿಗೆ ಹೋಗುತ್ತೆ. ಪ್ರತಿ ಪೈಸೆಗೂ ಲೆಕ್ಕ ಇಟ್ಟು ಕಲೆಕ್ಟ್ ಮಾಡಿರೋದು ಅವರ ದಕ್ಷತೆಗೆ ದೊಡ್ಡ ಸಾಕ್ಷಿ. ಸೊ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಅವರು ಸುಮ್ಮನೆ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು ರಾಜ್ಯದಲ್ಲೇ ಬೆಸ್ಟ್ ಆಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ವಂತಿಗೆ ಕಲೆಕ್ಷನ್ ಮಾಡಿರೋದು, ಜೊತೆಗೆ ಇಮಾಮ್ ಮತ್ತು ಮೌಝೀನ್ಗಳಿಗೆ ಕೊಡೋ ಗೌರವಧನವನ್ನ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದ್ರೆ ಡಿಬಿಟಿ ಮೂಲಕ ಅತಿ ವೇಗವಾಗಿ ತಲುಪಿಸಿದ ರಾಜ್ಯದ ಮೊದಲ ಜಿಲ್ಲೆ ಅನ್ನೋ ಕೀರ್ತಿ ಇವ್ರದು. ಸರಿ, ಮುಂದಿನ ವಿಚಾರಕ್ಕೆ ಬರೋಣ. ಅದೇ ಸಮುದಾಯದ ಆಸ್ತಿಗಳ ರಕ್ಷಣೆ. ಯಾಕಂದ್ರೆ ದಾನವಾಗಿ ಬಂದಿರೋ ಈ ಆಸ್ತಿಗಳನ್ನ ಮುಂದಿನ ತಲೆಮಾರಿಗಾಗಿ ಕಾಪಾಡೋದು ಅತೀ ದೊಡ್ಡ ಜವಾಬ್ದಾರಿ. ಸಮುದಾಯದ ಆಸ್ತಿಗಳನ್ನ ಕಾಪಾಡೋದು ಅಷ್ಟು ಸುಲಭದ ಕೆಲ್ಸ ಅಲ್ಲ. ಅದಕ್ಕೆ ಇವರೊಂದು ಮೂರು ಹಂತದ ಪ್ಲಾನ್ ಮಾಡಿದ್ದಾರೆ. ಮೊದಲನೇದು, ನಾನೂರ ಐವತ್ತು ಸಂಸ್ಥೆಗಳ ಆಸ್ತಿ ದಾಖಲೆಗಳನ್ನ, ಅಂದ್ರೆ ಖಾತೆಯನ್ನ ಆಯಾ ಸಂಸ್ಥೆಗಳ ಹೆಸರಿಗೆ ಅಧಿಕೃತವಾಗಿ ನೋಂದಾಯಿಸೋದು. ಎರಡನೇದು, ಅತಿಕ್ರಮಣಗಳನ್ನ ತೆರವುಗೊಳಿಸಕ್ಕೆ ನಲ್ವತ್ತು ಲೀಗಲ್ ಕೇಸ್ ಹಾಕಿದ್ದಾರೆ. ಮೂರನೇದು ಮತ್ತು ತುಂಬಾನೇ ಮುಖ್ಯವಾಗಿ, ಇನ್ನೂರ ನಾಲ್ಕು ಕಮರ್ಷಿಯಲ್ ಪ್ರಾಪರ್ಟಿಗಳ ಬಾಡಿಗೆಯನ್ನ ಇವತ್ತಿನ ಮಾರ್ಕೆಟ್ ರೇಟಿಗೆ ಏರಿಸಿದ್ದಾರೆ. ಇದರಿಂದ ಆಸ್ತಿನೂ ಸೇಫ್, ಆದಾಯನೂ ಜಾಸ್ತಿ. ಇಷ್ಟೆಲ್ಲ ದಕ್ಷ ಆಡಳಿತ, ಡಿಜಿಟಲೈಸೇಷನ್, ಹಣಕಾಸಿನ ಶಿಸ್ತು, ಇದೆಲ್ಲದರ ಕೊನೆಯ ಫಲಿತಾಂಶ ಏನು? ಅದುವೇ ಜನರಿಗೆ ಸಿಗೋ ನೇರವಾದ ಪ್ರಯೋಜನಗಳು. ಇವರ ಕೆಲಸ ಜನರ ಮೇಲೆ ಹೇಗೆ ಪ್ರಭಾವ ಬೀರಿದೆ ಅನ್ನೋದನ್ನ ನೋಡೋಣ. ಇವರ ಕೆಲಸದ ರಿಸಲ್ಟ್ ಇಲ್ಲಿದೆ ನೋಡಿ. ವರದಿ ಎರಡು ಮುಖ್ಯ ಸೇವೆಗಳ ಬಗ್ಗೆ ಹೇಳುತ್ತೆ. ಒಂದು, ತುರ್ತು ಚಿಕಿತ್ಸೆಗಾಗಿ ಐಸಿಯು ಸೌಲಭ್ಯ ಇರೋ ಆಂಬ್ಯುಲೆನ್ಸ್. ಇನ್ನೊಂದು, ಕಷ್ಟದಲ್ಲಿರೋ ಕುಟುಂಬಗಳಿಗೆ ಸಹಾಯ ಮಾಡೋಕೆ ಏಳು ಮೃತದೇಹ ಸಂರಕ್ಷಣಾ ಫ್ರೀಜರ್ಗಳು. ಇದು ಬರೀ ಆಡಳಿತ ಅಲ್ಲ, ಇದೊಂದು ಮಾನವೀಯ ಸ್ಪಂದನೆ.
ಇಷ್ಟೇ ಅಲ್ಲ, ಅರವತ್ತ ನಾಲ್ಕು ಸಂಸ್ಥೆಗಳ ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಬರೋಬ್ಬರಿ ಐದು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿಗಳಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ತಂದಿದ್ದಾರೆ. ಅನುದಾನ ತರೋದು ಒಂದು ಕಥೆ ಆದ್ರೆ ಅದನ್ನ ಸರಿಯಾಗಿ ಬಳಸೋದು ಇನ್ನೊಂದು ಕಥೆ. ಈ ಚಾರ್ಟ್ ನೋಡಿ. ಬಂದಿರೋ ಅನುದಾನವನ್ನ ನೂರಕ್ಕೆ ನೂರು ಪ್ರತಿಶತ, ಅಂದ್ರೆ ಪೂರ್ತಿಯಾಗಿ ಯಾವ ಕೆಲ್ಸಕ್ಕೆ ಅಂತ ಬಂದಿತ್ತೋ ಅದೇ ಕೆಲ್ಸಕ್ಕೆ ಬಳಸಿದ್ದಾರೆ. ಇದು ಅವರ ಕಾರ್ಯನಿರ್ವಹಣೆಯ ದಕ್ಷತೆಗೆ ಇನ್ನೊಂದು ದೊಡ್ಡ ಉದಾಹರಣೆ. ಹಾಗಿದ್ರೆ ಈ ಇಡೀ ವರದಿಯ ಸಾರಾಂಶ ಏನು? ವಿಜಯನಗರ ವಕ್ಫ್ ಕಚೇರಿ ಎರಡು ಮುಖ್ಯ ಕಾರಣಗಳಿಂದ ಇಡೀ ದೇಶದ ಗಮನ ಸೆಳೆದಿದೆ. ಒಂದು, ಉಮೀದ್ ಪೋರ್ಟಲ್ ಬಳಸಿದ್ದಕ್ಕೆ ಭಾರತದಲ್ಲೇ ಪ್ರಥಮ ಅನ್ನೋ ಹೆಗ್ಗಳಿಕೆ. ಎರಡು, ನೂರು ಪರ್ಸೆಂಟ್ ವಂತಿಗೆ ಸಂಗ್ರಹ ಮತ್ತು ಡಿಬಿಟಿ ಪಾವತಿಯಲ್ಲಿ ರಾಜ್ಯದಲ್ಲೇ ಪ್ರಥಮ ಅನ್ನೋ ಕೀರ್ತಿ. ಒಂದು ಸರ್ಕಾರಿ ಆಫೀಸಿನ ವಾರ್ಷಿಕ ವರದಿಯಿಂದ ನಮ್ಗೆ ಸಿಕ್ಕಿರೋ ಈ ಸಾಧನೆಗಳು ಒಂದು ಮುಖ್ಯವಾದ ಪ್ರಶ್ನೆನ ನಮ್ಮುಂದಿಡ್ತೆ. ಪಾರದರ್ಶಕತೆ, ದಕ್ಷತೆ ಮತ್ತೆ ಜನರನ್ನೇ ಕೇಂದ್ರವಾಗಿಟ್ಕೊಂಡ್ ಮಾಡೋ ಈ ಸೇವಾ ಮಾದರಿ ನಮ್ಮ ದೇಶದ ಬೇರೆ ಸರ್ಕಾರಿ ಸಂಸ್ಥೆಗಳಿಗೂ ಒಂದು ಹೊಸ ಸ್ಟ್ಯಾಂಡರ್ಡ್ ಆಗ್ಬೋದಾ?